ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಹಲಸೂರಿನ ಜೋಗುಪಾಳ್ಯ ವಾರ್ಡ್ನಲ್ಲಿ ಸರಸ್ವತಿಪುರಂ ಯೂತ್ ಅಸೋಸಿಯೇಷನ್ ವತಿಯಿಂದ ಅದ್ದೂರಿ ಗಣೇಶೋತ್ಸವ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಮೈನಾರಿಟಿ ಬ್ಲಾಕ್ ಅಧ್ಯಕ್ಷರು ಹಾಗೂ ಸರ್ಕಾರಿ ಗ್ಯಾರಂಟಿ ಯೋಜನೆಗಳ ಸದಸ್ಯರಾದ ಜೋಗುಪಾಳ್ಯ ರವಿ, ಬ್ಲಾಕ್ ಅಧ್ಯಕ್ಷರಾದ ಮುನಿರಾಜು ಸೇರಿದಂತೆ ಮತ್ತಿತರ ಮುಖಂಡರು ಭಾಗವಹಿಸಿದ್ದರು. ವಿಶೇಷವಾಗಿ ಗಣೇಶ ಮಹೋತ್ಸವದ ಪ್ರಯುಕ್ತವಾಗಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು.
ಸರ್, ಇವತ್ತು ಈ ವಾತಾವರಣ ನೋಡಿದ್ರೇ ಸ್ವಲ್ಪ ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದೆ. ನಾನು ಹೇಳಿದೆ, ತುಂಬ ಜನ ಏನು ಮಾಡ್ತಾರೆ, ಡೆಕೋರೇಷನ್ ಕೂಡ ಬಂದ್ಬಿಟ್ಟು ಏನೇನೋ ಮಾಡಿರ್ತಾರೆ, ಬೇಜಾನ್ ಲೈಟ್ಸ್ಗಳು ಮಾಡಿರ್ತಾರೆ, ಏನೇನೋ ಮಾಡಿರ್ತಾರೆ. ಸೊ ತುಂಬ ನ್ಯಾಚುರಲ್ ಆಗಿ ಅದು ಒಂದು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಗೌತಮ್ ಆ್ಯಂಡ್ ಯುವಕರು ತುಂಬ ಒಳ್ಳೆ ಕೆಲಸ ಯಾವಾಗ ಮಾಡಿದ್ರು ಏನೋ ಡಿಫ್ರೆಂಟ್ ಮಾಡ್ತಾರೆ. ಎಲ್ಲ ರೀಸೆಂಟಾಗಿ ಅವರು ನಮ್ಮ ಹತ್ರ ಬಂದು ಮಾತಾಡುವಾಗ ನಾನು ಹೇಳಿದೆ, ಎಲ್ಲ ಮುಗಿದ ಮೇಲೆ ಯಾಕೆ ಮಾಡ್ತೀರಂತ. ಸೊ ಇವಾಗ ಅರ್ಥ ಆಯಿತು, ಅವ್ರು ಏನೋ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಕೆ ಟ್ರೈ ಮಾಡ್ತಾರಂತ. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಯುವಕರು ಲಾಸ್ಟ್ ಟೈಮು ನಮ್ಮ ಶಾಸಕರು ಬಂದರು ನೈಟಲ್ಲಿ. ಶಾಸಕರು ಬರೋವಾಗ ಏನಾಯ್ತಂದರೆ ರೋಡಲ್ಲಿ ಕಲ್ಲುಗಳೆಲ್ಲ ಕಾಣಿಸ್ತಾ ಇತ್ತು, ಇಲ್ಲಮ್ಮ? ಕಲ್ಲೆಲ್ಲ ಕಾಣಿಸ್ತಾ ಇತ್ತು. ಸೊ ಆವಾಗ ನಮ್ಮ ಶಾಸಕರು ಬರೋವಾಗ ಅಲ್ಲೇ ಬಂದ್ಬಿಟ್ಟು ಅವರು ಆದೇಶ ಕೊಟ್ಟರು, ಇಮ್ಮಿಡಿಯೇಟಾಗಿ ಕೆಲಸಗಳು ಮಾಡಿ ಅಂತ ಹೇಳಿದ್ರು, ಇಲ್ಲಣ್ಣ? ಸೊ ಅವಾಗ ನಮ್ಮ ಅಧ್ಯಕ್ಷರೆಲ್ಲ ಸೇರಿಕೊಂಡು ಒಂದು ಒಳ್ಳೆ ರೋಡ್ ಹಾಕ್ಸಿದ್ದಾರೆ. ಖಂಡಿತ ಅಣ್ಣ ಬರೋವಾಗಲೂ ಅದೇ ಮಾತಾಡ್ಕೊಳ್ತಾ ಇದ್ರು. ಈ ಸರಿ ನಾವು ಓಟ್ ಕೇಳೋಕ್ಕೆ ಬಂದಿಲ್ಲ, ಖಂಡಿತ ತಪ್ಪು ತಿಳ್ಕೊಬೇಡಿ. ಬಟ್ ನಮ್ಮ ಧರ್ಮ, ನಾವು ಸಮ್ ಟೈಮ್ ನಿಮ್ಗಳ ಹತ್ರ ನಾವು ಕೇಳೋದು ನಮ್ಮ ಧರ್ಮ, ಓಕೆ. ಬಟ್ ಈ ಸಾರಿ ನಮ್ಮ ಶಾಸಕರನ್ನ ನೀವು ಖಂಡಿತ ಅಪ್ರಿಷಿಯೇಟ್ ಮಾಡಲೇಬೇಕು. ಯಾಕಂದ್ರೆ ನಮ್ಮ ಶಾಸಕರು ಬಂದ್ಬಿಟ್ಟು ಯಾರನ್ನೂ ನೀವು ಆ ಪಕ್ಷ ಈ ಪಕ್ಷ ಅಂತ ಯಾರನ್ನೂ ನೋಡ್ತಾ ಇಲ್ಲ, ಎಲ್ಲರನ್ನೂ ಒಟ್ಟಾಗಿ ತೊಗೊಂಡು ಹೋಗ್ತಾ ಇದ್ದಾರೆ. ಅದು ನಮ್ಮ ಸೀನಿಯರ್ ಲೀಡರ್ಸ್ ಎಲ್ಲ ಇದ್ದಾರೆ. ಖಂಡಿತ ಯುವಕರು ಇದೇ ಥರ ಒಳ್ಳೇದು ಮಾಡಲಿ. ನಮ್ಮ ಕಡೆ, ನಮ್ಮ ಶಾಸಕರ ಕಡೆ, ನಮ್ಮ ಅಧ್ಯಕ್ಷರ ಕಡೆ, ನಮ್ಮ ಕಡೆ ಏನು ಸಪೋರ್ಟ್ ಇದೆ ಖಂಡಿತ ನಾವು ಎಕ್ಸ್ಟೆಂಡ್ ಮಾಡ್ತೀರಿ. ಸೊ ಇದೇ ಥರ ಮಾಡ್ಕೊಂಡೋಗಿ.
ಗಣೇಶನ ಆಚರಣೆಯನ್ನು ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಬಾಲಗಂಗಾಧರನಾಥ ತಿಲಕ್ ಅವರು ಎಲ್ಲರನ್ನೂ ಒಗ್ಗೂಡಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ, ಯಾಕೆಂದರೆ ಬ್ರಿಟಿಷವರು ಯಾರನ್ನೂ ಒಟ್ಟೊಟ್ಟಿಗೆ ಸೇರಕ್ಕೆ ಬಿಡ್ತಾ ಇರಲಿಲ್ಲ. ಬಟ್ ಎಲ್ಲರನ್ನೂ ಒಗ್ಗೂಡಿಸಿ ಏನಾದರೂ ಸ್ವತಂತ್ರ ಪಡೀಲಿಕ್ಕೆ ಪ್ಲಾನ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಗಣೇಶ ಒಂದು ಮಹೋತ್ಸವನ ಅವತ್ತು ಹುಟ್ಟಾಕಿದ್ರು. ಅಂಥ ಒಂದು ಹಬ್ಬ ಇವತ್ತು ಭಾರತದಲ್ಲಿ ಬಹುದೊಡ್ಡ ಒಂದು ಧಾರ್ಮಿಕ ಹಬ್ಬವಾಗಿ ಹೊರಹೊಮ್ಮಿದೆ. ಮತ್ತು ಈ ಹಬ್ಬ ಆಚರಣೆ ಮಾಡೋದ್ರಿಂದ ಎಲ್ಲ ಯುವಕ ಮಿತ್ರರು, ಸ್ನೇಹ ಸಂಬಂಧಗಳು, ಮನಗಳು, ಮನಸ್ಸುಗಳು ಎಲ್ಲ ಒಂದಾಗುತ್ತೆ ಅನ್ನೋ ಒಂದು ಮಾತು ಏನು.
ಸರ್, ನಾವು ಟ್ರೆಡಿಷ್ನಲಾಗಿ ನೋಡಿದ್ರೆ ನಮ್ಮದು ತುಂಬ ಇತಿಹಾಸಗಳಿದೆ ಸರ್. ಎಕ್ಸಾಂಪಲ್ ಹೇಳಿದ್ರೆ ಒಂದೊಂದು ಒಂದು ಧಾರ್ಮಿಕ, ವೆದರ್ ಹಿಂದೂ ಆಗಲಿ, ಮುಸ್ಲಿಮ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಎಲ್ಲರೂ ಈ ಧಾರ್ಮಿಕ ಸಂಬಂಧಗಳು ಬೆಳೆಸ್ಕೊಂಡಿರೋದ್ರಿಂದ ಏನಾಗುತ್ತೆ ಅಂದ್ರೆ ಸರ್, ನಮ್ಗಂತ ಒಂದು ಸ್ಟ್ರೆಂತ್ ಇದೆ. ಇವಾಗ ಏನಾಗುತ್ತೆ ಅಂದರೆ, ಯಾರೋ ಒಬ್ರು ನಮ್ಮನ್ನ ಬೇರೆ ದೇಶದವ್ರು ನಮ್ಮನ್ನು ಬಂದು ಡಾಮಿನೇಟ್ ಮಾಡ್ತಾರಂದರೆ ಈ ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನು ಎಲ್ಲ ಒಂದು ಸೇರ್ಕೊಳ್ತಾರೆ. ಅವಾಗ ಏನಾಗುತ್ತೆ ಅಂದರೆ, ನಾವು ನಮ್ಮ ಶಾಸಕರು ಯಾವಾಗೂ ಹೇಳ್ತಾ ಇರ್ತಾರೆ, ಅವರು ನೀನು ಏನೇ ಜಾತಿಯಾಗಿರು ಬಟ್ ಒಳ್ಳೆ ಮನುಷ್ಯನಾಗಿರು ಅಂತ ಹೇಳ್ತಾರೆ. ಸೊ ಇದರಲ್ಲಿ ನಾವು ಎಲ್ಲರೂ ಸರ್, ನಾವೆಲ್ಲ ಒಂದೇ ಜಾತಿನೇ ನಾವು, ಬಟ್ ಬೇರೆ ಬೇರೆ ಸಂಬಂಧಗಳು ಏನೇ ಇದ್ರೇನು ನೋಡಿ ಈ ಥರ ಬಂದು ಸೇರ್ಕೊಳ್ಳೋ ಟೈಮಲ್ಲಿ ಎಲ್ಲ ಒಂದಿರುತ್ತೆ. ಬಟ್ ಅವ್ರು ನೀವು ಹೇಳ್ದಂಗೆ ಬಾಲಗಂಗಾಧರ ತಿಲಕರು ಅವರು ಏರ್ಪಡಿಸಿದ್ದು ಒಂದು ಯುನಿಟಿ ಏನಾಗುತ್ತೆ ಅಂದರೆ, ನಾವು ಡಿಫ್ರೆಂಟ್ ಡಿಫ್ರೆಂಟ್ ನೇಮಲ್ಲಿ ಸೇರ್ಕೊಂಡಿದ್ರಿ, ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಸ್ಟಲ್ಲಿ ನಾವು ಸ್ಪರ್ಧೆ ಮಾಡಿದ್ರೂ ಖಂಡಿತ ಇದು ಏನೋ ಒಳ್ಳೇದಕ್ಕೋಸ್ಕರನೇ ಇರುತ್ತೆ. ಬಟ್ ನಾವೆಲ್ಲ ಸೇರ್ಕೊಂಡು ಇಂಡಿಯಾನ ಯಾವತ್ತೂ ನಾವು ಹೆಮ್ಮೆಯಿಂದ ನೋಡ್ತೀರಿ. ಈ ಒಂದು ಕೋಆಪರೇಷನು, ಈ ಒಂದು ಜನ್ರೇಷನ್ ಹೆಂಗೆ ಬೆಳೆಸ್ಕೊಂಡು ಬರ್ತೀರಾ. ಆಮೇಲೆ ಏನಾಗುತ್ತೆ ಅಂದರೆ, ಈ ಫ್ಯೂಚರಲ್ಲಿ ಬಂದ್ಬಿಟ್ಟು ಈ ಕಲ್ಚರ್ಗಳೆಲ್ಲ ಇರುತ್ತೋ ಇಲ್ಲೋ ಅಂತ ಸಮ್ ಟೈಮ್ ನಮಗೆ ಡೌಟ್ ಆಗ್ತಾಯಿದೆ. ಬಟ್ ಯುವಕರು ಬಂದ್ಬಿಟ್ಟು ಈ ಕಲ್ಚರ್ನ ಹಿಂಗೆ ಬೆಳೆಸ್ಕೊಂಡು ಟ್ರೆಡಿಷ್ನಲ್ ಆಗಿ ಮಾಡೋದು ತುಂಬ ಸಂತೋಷ ಆಗುತ್ತೆ ಸರ್.
ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ವಾರ್ಡ್ಗಳಲ್ಲಿ ಕೂಡ ಈ ವರ್ಷ ವಿಶೇಷವಾಗಿ ಯುವಕರು ಬಹಳ ಉತ್ಸಾಹದಿಂದ ಗಣೇಶ ಉತ್ಸವ ಕಾರ್ಯಕ್ರಮವನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಯುವಕರಿಗೂ ನಮ್ಮ ಜನಪ್ರಿಯ ಶಾಸಕರ ಪರವಾಗಿ ನಮ್ಮ ಯುವಕ ಮಿತ್ರರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆ ಪಡ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಜೋಗಪಾಳ್ಯ ವಾರ್ಡ್ನಲ್ಲಿ ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿಗೆ ಯುವಕರು ಭಾಳ ಉತ್ಸಾಹದಿಂದ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ನಾನು ಶಾಸಕರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ನಮ್ಮ ಗೌತಮ್ ಈ ಯುವಕ ಭಾಳ ಉತ್ಸಾಹದಿಂದ ಅವರ ಸ್ನೇಹಿತರ ಒಡಗೂಡಿ ಅವರ ಎಲ್ಲ ಸ್ನೇಹಿತರು ಸೇರಿ ಭಾಳ ಅಚ್ಚುಕಟ್ಟಾಗಿ 3 ದಿನ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ನಿನ್ನೆಯಿಂದ ಪ್ರಾರಂಭ ಆಗಿದೆ. ಇವತ್ತು ಅನ್ನದಾನ ಇದೆ, ನಾಳೆ ಗಣೇಶ ವಿಸರ್ಜನೆ ಇದೆ. ಈ ಯುವಕ ಮಿತ್ರರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ, ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ. ಮುಂದಿನ ವರ್ಷ ಇನ್ನೂ ಹೆಚ್ಚು ಶಕ್ತಿ ಕೊಟ್ಟು ಇನ್ನೂ ವಿಜೃಂಭಣೆಯಿಂದ ಆಚರಣೆ ಮಾಡಲಿ. ನಮ್ಮ ಸಂಪೂರ್ಣ ಸಹಕಾರ ಅವರಿಗೆ ಖಂಡಿತ ಇದೆ. ನಮ್ಮ ಶಾಸಕರ ಬೆಂಬಲ ಮತ್ತು ನಮ್ಮ ಸ್ನೇಹಿತರಾದಂಥ ರವಿಯವರು, ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಹರಿಯವರು ಬಂದಿದ್ದಾರೆ, ನಮ್ಮ ನಂದ ಅವರು ಬಂದಿದ್ದಾರೆ. ಎಲ್ಲರೂ ಸೇರಿ ಅವರಿಗೆ ನಾವು ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ಕೃತಜ್ಞತೆ ಸಲ್ಲಿಸಿ, ನಮಗೆ ಆಹ್ವಾನ ಕೊಟ್ಟು ಈ ಕಾರ್ಯಕ್ರಮ ಭಾಗವಹಿಸೋಕ್ಕೆ ಬಂದಿರೋದ್ರಿಂದ, ನಮಗೆ ಭಾಳ ಪ್ರೀತಿಯಿಂದ ಕರೆದು ನಮಗೆ ಗೌರವ ಕೊಟ್ಟಿರೋದ್ರಿಂದ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆ ಪಡ್ತೇನೆ. ಶಾಸಕರು ಬರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ. ಅನಿವಾರ್ಯ ಕಾರಣಗಳ ಕುಟುಂಬ ಸಮೇತ ಅವರು ವಿದೇಶಕ್ಕೆ ಹೋಗಿರೋದ್ರಿಂದ ಅವರು ಬರೋಕ್ಕಾಗಲಿಲ್ಲ. ಮುಂದೆ ಒಮ್ಮೆ ಅವರು ಕಾರ್ಯಕ್ರಮ ಮಾಡಿದಾಗ ಖಂಡಿತ ಬರ್ತಾರಂತೇಳಿ ನಾನು ಅವ್ರಿಗೆ ಭರವಸೆ ಕೊಡ್ತೇನೆ. ವಿಜಯದಶಮಿಯ ಈ ನವರಾತ್ರಿ ಎಲ್ಲರಿಗೂ ಹರ್ಷದರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ ನಾನು ಹಾರೈಸಿ, ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದ ಎಲ್ಲ ನಮ್ಮ ಗೌತಮ್ ಮತ್ತು ಮಿತ್ರರಿಗೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತೇನೆ.
ಸರ್, ನಮ್ಮದು ಸರಸ್ವತಿಪುರಂ ಯೂತ್ ಅಸೋಸಿಯೇಷನ್ ಅಂತ. ನಮ್ಮದು 17th year ಇದು. ನಾವು ವರ್ಷ ವರ್ಷ ಹಿಂಗೆ ಮಾಡ್ತೀವಿ. ಪ್ಲಸ್ಸು ನಮ್ದೇನಂದರೆ ಡಿಫ್ರೆಂಟಾಗಿ ಮಾಡ್ತೀವಿ ಯಾವಾಗಲೂ. ನಮಗೆ ತುಂಬ ಸಪೋರ್ಟ್ ಇದೆ ರವಿ ಸರಿಂದ, ನಮ್ಮ ಹ್ಯಾರಿಸ್ ಸರಿಂದ, ಎಲ್ಲರ ಕಡೆಯಿಂದ. ಸೊ ಮುನ್ರಾಜ್ ಅಂಕಲಿಂದ ಎಲ್ಲ ನಮಗೆ ತುಂಬ ಸಪೋರ್ಟ್ ಇದೆ. ಸೊ ನಾವು ಯಾವತ್ತೂ ಅವ್ರಿಗೆ ರೆಸ್ಪೆಕ್ಟು, thanks, ಯಾವಾಗಲೂ ನಮ್ಮ ಸಪೋರ್ಟ್ ಅವ್ರಿಗೆ ಯಾವತ್ತೂ ಇದ್ದೇ ಇರುತ್ತೆ. ಸೊ ಅವ್ರ ಕಡೆಯಿಂದ ನಮಗೆ ನಾವು ಏನೇ ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ಅವ್ರು ಬಂದಿದ್ದು ಇವತ್ತು ತುಂಬ ಸಂತೋಷ ನಮಗೆಲ್ಲ. Thank you so much ಎಲ್ಲರಿಗೂ ಅಂತ ಕೇಳಿಸ್ಕೊತಿದ್ದೀವಿ ಸರ್.
ಇವತ್ತು ಎಷ್ಟು ಜನಕ್ಕೆ ಅನ್ನದಾನ ಏರ್ಪಡಿಸಿದ್ದೀರಾ?
ಸರ್, ಒಂದು 250 to 300 ಪೀಪಲ್ಗೆ ಅನ್ನದಾನ ಮಾಡಿಸಿದ್ದೀವಿ ಸರ್. ಸೊ ನಾವು ಯಾವಾಗಲೂ ಕುಂಡ್ರಸಿ ಹಾಕಿ ಊಟ ಮಾಡಿ ಕಳಿಸ್ತೀವಿ ಸರ್.
ಗಣೇಶನ್ ಬಿಡಬೇಕಾದ್ರೆ ಯಾವ ರೀತಿ, ಏನೇನು ಪ್ಲಾನ್ ಮಾಡ್ಕೊಂಡು?
ಸರ್, ಒಳ್ಳೆ ನಮ್ಮದು ಯಾವಾಗಲೂ ಗ್ರ್ಯಾಂಡ್ ಪ್ರೊಸೆಷನ್ ಇರುತ್ತೆ. ಸೊ ಈ time different types of band set ಇಟ್ಟಿದ್ದೀವಿ, like Kerala types, Punjab type, DJ set. ಆಮೇಲೆ ಪಾಂಡಿಚೇರಿಯಿಂದ ನಾವು ನಮ್ಮದು ಸಪ್ಲೈ ತರಿಸಿದ್ದೀವಿ, ಲೈಕ್ ಪ್ರೊಸೆಷನ್ ಮಾಡೋ ಪಲ್ಲಕ್ಕಿ. ಸೊ ಅದೆಲ್ಲ ತುಂಬ ಗ್ರ್ಯಾಂಡಾಗಿರುತ್ತೆ. ಎಲ್ಲರನ್ನೂ welcome ಮಾಡ್ತೀವಿ. ಎಲ್ಲರೂ ನಮ್ಮ ಪ್ರೊಸೆಷನ್ ಬರ್ಬೋದು. ಚೆನ್ನಾಗಿರುತ್ತೆ ಸರ್, ತುಂಬ ಚೆನ್ನಾಗಿರುತ್ತೆ.
ನಾಯಕರ ಜೊತೆಗೆ ಪಬ್ಲಿಕ್ ಸಪೋರ್ಟ್ ಹೇಗಿದೆ?
ಸರ್, ಪಬ್ಲಿಕ್ ಸಪೋರ್ಟ್ ತುಂಬ ಚೆನ್ನಾಗಿದೆ. ಪ್ಲಸ್ಸು ನಮ್ಮ ರವಿ ಸರಿಂದ ಇರಲಿ, ಎಲ್ಲರ ಕಡೆಯಿಂದ ನಮಗೆ ಸಪೋರ್ಟ್ ತುಂಬ ಚೆನ್ನಾಗಿದೆ ಸರ್. ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. We are happy to be in Jogapalya ward and Ulsoor ward.